ನೋಡಿ ಇದು ಭಾಳ ಪ್ರತಿಷ್ಠೆಯ ಒಂದು ಭವನ ಇದಕ್ಕೆ ಚರಿತ್ರೆ ಹೋದಾಗ ಪಾಪ ವೀರಪ್ಪ ಮೈಲಿ ಅವ್ರನ್ನ ನಾನು ನೆನೆಸ್ಕೋಬೇಕು ವೀರಪ್ಪ ಮೈಲಿ ಅವರು ನನ್ನ ಹತ್ರನೂ ಮಾತಾಡಿದರು ಬೇರೆ ಸಂದರ್ಭದಲ್ಲೂ ಈ ರೀತಿ ಒಂದು ಭವನ ಆಗಬೇಕು ಅಂತಕ್ಕಂಥ ಮಾತು ಮಾತಾಡಿದರು ಅವರ ಒಂದು ಕೊಡುಗೆ ಇದು ಆದರೆ ಇದು ಯಾವತ್ತೋ ಮುಖ್ಯ ಆಗಬೇಕಾಯಿತು ಕಾರಣಗಳು ಮತ್ತೊಂದು ನಾನು ಹೆಚ್ಚು ಅದ್ರ ಬಗ್ಗೆ ಚರ್ಚೆ ಮಾಡೋಕ್ಕೋಗೋದಿಲ್ಲ ನಾನು ಜಿಲ್ಲಾ ಮಂತ್ರಿ ಆದಮೇಲೆ ಇಲ್ಲಿ ನೋಡಬೇಕು ಮಾಡಬೇಕು ಅಧಿಕಾರಿಗಳು ಜಿಲ್ಲಾಧಿಕಾರಿಗಳು ನಾವಿಲ್ಲಿ ಬಂದು ನೋಡಿದಾಗ ಇಲ್ಲಿ ಇನ್ನೂ ಸುಮಾರು ಆರು ಕಾಲು ಕೋಟಿ ರೂಪಾಯಿ ಅವಶ್ಯಕತೆ ಇದೆ ಅಂತ ಹೇಳಿದರು ಅದನ್ನು ನಾನು ಅವತ್ತೇ ಇಲ್ಲಿ ಶಿವರಾಜ್ ತಂಗಡಿಗೆ ಅವರಿಗೆ ಮಾತಾಡಿ ಈ ಥರ ಇದೆ ಅಂತ ಹೇಳಿದಾಗ ಏನೋ ಮಾಡೋಣ ಅಂಥೇಳಿದರು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಇದೇ ಫೆಬ್ರವರಿ ತಿಂಗಳಲ್ಲೇ ಸುಮಾರು ಎರಡು ಕೋಟಿ ಬಿಡುಗಡೆ ಮಾಡಿದರು ನಂತರ ಉಳಿದಂಥ ಹಣ ಬಿಡುಗಡೆ ಆಗಬೇಕು ಹೇಳಿ ನಾವು ಪ್ರಯತ್ನಪಟ್ಟು ಕಡೆಗೆ ಒಂದು ತಿಂಗಳ ಹಿಂದೆ ಕ್ಯಾಬಿನೆಟ್ ಮುಂದೆ ತಂದ್ವಿ ಅಲ್ಲಿ ಏನಾಯಿತು ಗೊಂದಲ ಈ ಭಾಳ ದೀರ್ಘಕಾಲ ಈ ಕೆಲಸಗಳಾದಾಗ ಭಾಳಷ್ಟು ಗೊಂದಲ ಸೃಷ್ಟಿಯಾಗುತ್ತೆ ಪ್ರಾರಂಭ ಆಗಿದ್ದು ಎರಡು ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಹನ್ನೆರಡು ಅಥವಾ ಆ ಟೈಮಲ್ಲಿ ಅಂತ ಕಾಣ್ತದೆ ಅಂದರೆ ಎಸ್ಟಿಮೇಟ್ ಆಗಿತ್ತು ಕೆಲಸ ಪ್ರಾರಂಭ ಆಗಿದ್ದಲ್ಲ ಆಗ ಒಂದು ಎಸ್ಟಿಮೇಟ್ ಮಾಡಿದರು ನಂತರ ಇದು ಮತ್ತೊಂದು ಎಸ್ಟಿಮೇಟ್ ಮಾಡಿ ಆವಾಗಿದ್ದಂಥ ಬೆಲೆಗಳು ಚೇಂಜ್ ಆಗಿ ಎಸ್ ಆರ್ ಚೇಂಜ್ ಆಗಿ ಮತ್ತೆ ಕೆಲವು ಐಟಮ್ಸು ಬಿಟ್ಟಿದ್ರು ಅದಾದ ನಂತರ ಎಷ್ಟೇ ಟೆಂಡರ್ ಆಗಿ ಮತ್ತೆ ಕೆಲಸ ಇವೆಲ್ಲ ಆಗಿತ್ತು ನಾವು ಹೆಚ್ಚುವರಿ ಅನುದಾನ ಕೇಳಿದಾಗ ಆರು ಕಾಲು ಕೋಟಿನೇ ಕೇಳಿದ್ದು ಎರಡು ಕೋಟಿ ಕೊಟ್ಟಿದ್ದಾರೆ ಉಳಿದಂಥ ನಾಲ್ಕು ಕಾಲು ಕಾಲು ಕೊಡಿ ಕೋಟಿ ಕೊಡಿ ಅಂತ ಅಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕಚೇರಿಯಲ್ಲಿ ಫಸ್ಟ್ ಏನಿತ್ತು ಎಸ್ಟಿಮೇಟು ಅದನ್ನು ಗಮನದಲ್ಲಿಟ್ಕೊಂಡು ಕೆಲವೆಲ್ಲ ರಿಪೀಟ್ ಆಗಿದೆ ವರ್ಕ್ಸು ಅಂತ ಹೇಳಿಬಿಟ್ಟು ಸುಮಾರು ತೊಂಬತ್ತೈದು ತೊಂಬತ್ತೆಂಟು ಲಕ್ಷ ತೆಗ್ದುಬಿಟ್ಟಿದ್ದಾರೆ ಆದರೆ ಕ್ಯಾಬಿನೆಟಲ್ಲಿ ಅನುಮೋದನೆ ಆಗಿದ್ದು ಪೂರ್ತಿ ಇದಕ್ಕೆ ಏನು ಫುಲ್ ಎಲ್ಲ ಆರು ಕಾಲು ಕೋಟಿ ಅಂತ ಆದರೆ ಅವರು ನೋಟ್ ಹಾಕಿದಾಗ ಏನಾಗಿತ್ತು ಬರೀ ಮೂರು ಕಾಲು ಕೋಟಿ ಕೊಡಬೇಕು ಈ ಮುಂಚೆ ಎರಡು ಕೋಟಿ ಕೊಟ್ಟಿದ್ದಾರೆ ಅನ್ನೋ ಲೆಕ್ಕದಲ್ಲಿ ಅದನ್ನು ಯಾಕಂದರೆ ಹತ್ತು ಕೋಟಿ ಮೇಲೆ ಏನೇ ಕಾಮಗಾರಿ ಆದರೆ ಅದಕ್ಕೆ ಕ್ಯಾಬಿನೆಟ್ ಅನುಮತಿ ಬರಬೇಕು ಆ ಕಾರಣದಿಂದ ಆಯಿತು ಮತ್ತೆ ಈ ಫೈಲ್ ಮೂವ್ ಮಾಡಿದ್ದೆವು ನಾವು ಈಗ ಕಲ್ಯಾಣಿ ಅಭಿವೃದ್ಧಿ ವಿಚಾರ ನಮ್ಮ ಪ್ರಾಧಿಕಾರದ ಅಧ್ಯಕ್ಷರು ನಮ್ಮ ಕೇಶವ ರೆಡ್ಡಿಯವರು ಅವರ ಮುಖಾಂತರ ಇವತ್ತು ಅದು ಕೆಲಸ ಮಾಡಿಸ್ತಾ ಇದ್ವಿ ಕಲ್ಯಾಣಿ ಸುತ್ತಲೂ ಅಭಿವೃದ್ಧಿ ಆಗುವಂಥದ್ದು ಎಷ್ಟು ಅರವತ್ತು ಲಕ್ಷನ ಎಷ್ಟೋ ಅದು ಕಲ್ಯಾಣಿದಲ್ಲ ನಾವು ಅರವತ್ತೈದು ಲಕ್ಷ ನ ಚಿಕ್ಕಬಳ್ಳಾಪುರ ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಮಾಡಿಸ್ತಾ ಇದ್ದೀವಿ ಆದರೂ ಈಗ ಕೆಲವು ನಮ್ಮ ಕಲಾವಿದರು ಇವರು ಇನ್ನು ಕೆಲವು ಬದಲಾವಣೆ ಬೇಕು ಅಂತ ಹೇಳಿದ್ದಾರೆ ಈಗ ನಾವು ಹೆಚ್ಚುವರಿ ಸ್ಪೀಕರ್ ಆ್ಯಡ್ ಮಾಡಬೇಕು ಅಂತ ಹೇಳಿದ್ದೀವಿ ಲೈಟಿಂಗ್ ಸಿಸ್ಟಮು ಇನ್ನೂ ಸ್ವಲ್ಪ ಹೆಚ್ಚು ಮಾಡಬೇಕು ಅಂತ ಹೇಳಿದ್ದಾರೆ ಅದನ್ನು ಪರಿಶೀಲನೆ ಮಾಡಿ ಅದನ್ನು ಮಾಡಿಸ್ಬೇಕು ಅಂತ ಮಾಡ್ತಾ ಇದ್ದೀವಿ ಇನ್ನು ಸಣ್ಣ ಪುಟ್ಟ ಕೆಲವು ಸಮಸ್ಯೆಗಳು ಹೇಳಿದ್ದಾರೆ ಕೆಲವು ಯಾವ ರೀತಿ ತಾಂತ್ ಏನು ತಾಂತ್ರಿಕವಾಗಿ ಅದೇನಾದರೂ ತಯಾರು ಮಾಡ್ತಾ ಇದ್ದಾರಾ ಅವರು ಕೇಳಿರ್ತಕ್ಕಂಥ ವಿಚಾರಗಳು ಏನೇನು ಸೌಲಭ್ಯ ಬೇಕು ಅಂತ ಕೇಳಿದ್ದಾರೆ ಅದನ್ನು ಮಾಡ್ತಾಯಿದ್ವಿ ಒಟ್ಟಾರೆಯಾಗಿ ಈಗ ಹಾಕಿರ್ತಕ್ಕಂಥ ಸೌಂಡ್ ಸಿಸ್ಟಮ್ ಓಕೆ ಅನಿಸುತ್ತೆ ಆದರೆ ನನಗೆ ಸೈಡಲ್ಲಿ ಇನ್ನು ಹೆಚ್ಚುವರಿನ ಆ ಕಡೆ ಒಂದು ಮೂರು ಈ ಕಡೆ ಒಂದು ಮೂರು ಸ್ಪೀಕರ್ ಹಾಕಬೇಕು ಅಂತ ಹೇಳಿದ್ವಿ ಹೆಚ್ಚುವರಿಯಾಗಿ ಅದೇ ಒಟ್ಟಾರೆಯಾಗಿ ಭಾಳ ಚೆನ್ನಾಗಿ ಬಂದಿದೆ ಇನ್ನು ಸಣ್ಣ ಪುಟ್ಟ ಕೆಲವು ಕಾಮಗಾರಿಗಳು ಸಣ್ಣ ಸಣ್ಣದಿದೆ ಆದಷ್ಟು ತ್ವರಿತವಾಗಿ ಅದನ್ನು ಪೂರ್ಣ ಮಾಡ್ತೀವಿ ಅಂತ ಹೇಳಿದ್ದಾರೆ ನಾವು ಜನವರಿ ಎಂಡ್ ಅಂದ್ಕೊಂಡಿದ್ವಿ ಈಗ ಫೆಬ್ರವರಿ ಎಂಡ್ ಆಗಿದೆ ಆದರೂ ಇನ್ನು ಕೇವಲ ಇನ್ನೊಂದು ಹತ್ತು ಹದಿನೈದು ಇಪ್ಪತ್ತು ದಿವಸದಲ್ಲಾಗುತ್ತೆ ನಾವು ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇದೆ ಅವತ್ತೇ ಕನ್ನಡ ಭವನ ಹೇಳಿ ನಾಮಾಂಕಿತ ಮಾಡಿದ್ದೀವಿ ನಾಮಕರಣ ಮಾಡಿದ್ದೀವಿ ಅವತ್ತೇ ಉದ್ಘಾಟನೆ ಮಾಡೋದ್ರ ಜೊತೆಗೆ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನ ಕೂಡ ನಡೆಸೋಣ ಅಂತಕ್ಕಂಥ ಉದ್ದೇಶ ಇಟ್ಕೊಂಡಿದ್ದೀವಿ ನೋಡೋಣ ಕಾಮಗಾರಿಗಳು ಯಾವ ರೀತಿ ಪೂರ್ಣ ಆಗುತ್ತೆ ಅಷ್ಟರಲ್ಲಿ ಖಂಡಿತ ಏಪ್ರಿಲಲ್ಲಿ ಮಾಡಬೇಕು ಅಂತಕ್ಕಂಥ ಒಂದು ಇಂಗಿತವನ್ನು ನಮ್ಮ ಕೋಡಿ ರಂಗಪ್ಪನವರು ಅವರೆಲ್ಲ ಸೇರಿ ಹೇಳಿದ್ದಾರೆ ಸಾಹಿತ್ಯ ಪರಿಷತ್ನವರು ಹೇಳಿದ್ದಾರೆ ಅದರಿಂದ ಬಹುಶಃ ಬಹುತೇಕ ಆ ಒಂದು ಒಂದು ತಿಂಗಳು ತಡ ಆದ್ರೂ ಪರವಾಗಿಲ್ಲ ಎಲ್ಲ ಕಾಮಗಾರಿಗಳು ಯಾಕಂದರೆ ಇಲ್ಲಿ ನಿರಂತರವಾಗಿ ಬಳಕೆ ಆಗಬೇಕು ಸುಮ್ಮನೆ ಏನೋ ಮಾಡಿ ಬಳಕೆ ಆಗದಿದ್ರೆ ಕಷ್ಟ ಆಗುತ್ತೆ ಅದರಿಂದ ನಾಟಕ ಮತ್ತು ಸಾಂಸ್ಕೃತಿಕ ಚಟುವಟಿಕೆ ಬೆಳೆ ಬೇರೆ ಕಾರ್ಯಕ್ರಮಗಳು ಇವೆಲ್ಲದಕ್ಕೂ ಬಳಕೆ ಆಗೋ ರೀತಿಯಲ್ಲಿ ಇದನ್ನು ಮಾಡಬೇಕು ಅಂತಕ್ಕಂಥ ಉದ್ದೇಶ ಇತ್ತು ಕಡೆಯದಾಗಿ ಇದು ಒಂದು ಬೆಳಕಿಗೆ ಬರ್ತಕ್ಕಂಥ ಒಂದು ಸಂದರ್ಭ ಬಂದಿದೆ ನಾನು ಮೊನ್ನೆನೇ ಹೇಳಿದ್ದೀನಿ ಗಣರಾಜ್ಯೋತ್ಸವ ದಿವಸ ಹೇಳಿದ್ದೀನಿ ಆದೇಶ ಆಗಿದೆ ರಂಗಮಂದಿರ ಅಂತ ಹಿಂದೆಯಿಂದ ಹೆಸರು ಓಡ್ತಾ ಇತ್ತು ಜಿಲ್ಲಾ ರಂಗಮಂದಿರ ಅಂತ ಕನ್ನಡ ಭವನ ಅಂಥೇಳಿ ಇಟ್ಟಾಯಿತು ಈಗ ವಿಶ್ವೇಶ್ವರಯ್ಯನವರ ಹೆಸರು ಇನ್ನೊಬ್ಬರ ಹೆಸರು ಮತ್ತೊಬ್ಬರ ಹೆಸರು ಅವೆಲ್ಲ ಪ್ರಸ್ತಾಪ ಮಾಡಿಕೊಂಡು ಹೋದರೆ ಪ್ರಯೋಜನ ಇಲ್ಲ ಕರ್ನಾಟಕದಲ್ಲಿದ್ದೀವಿ ಜಿಲ್ಲೆಗೆ ಒಂದು ಕನ್ನಡ ಭವನ ಆಗಬೇಕು ಅಂತಕ್ಕಂಥದ್ದಿದೆ ಬಹುಶಃ ಇದು ಸೂಕ್ತ ಅಂತಕ್ಕಂಥ ಕಾರಣದಿಂದ ನಾನು ಹಿಂದೆ ಘೋಷಣೆ ಮಾಡಿದ್ದೆ ಇದನ್ನು ಕನ್ನಡ ಭವನ ಮಾಡಬೇಕು ಅಂತಕ್ಕಂಥ ಪ್ರಯತ್ನ ಆಗ್ತಾಯಿದೆ ಅಂತ ಅದನ್ನು ಮಾಡಿಸಿದ್ದೀವಿ ಅಂತ ಗಣರಾಜ ಗಣರಾಜ್ಯೋತ್ಸವದ ದಿನದೊಂದು ಅಧಿಕೃತ ಆದೇಶ ಆಗಿದೆ ಅಂತ ಕೂಡ ಹೇಳಿದ್ದೀನಿ ಈಗಾಗಲೇ ನಾವು ಹೆಸರು ಕೂಡ ಕನ್ನಡ ಭವನ ಅಂತ ಹೇಳಿ ಅದಕ್ಕೆ ಹಾಕ್ತಾರೆ ಅದರ ಬೇಗ ಯಾವುದು ಗೊಂದಲ ಇಲ್ಲ ತುಂಬ ಚಿಕ್ಕ ಈಗ ನೋಡಿ ಈಗ ಎಲ್ ಇ ಡಿ ಸ್ಕ್ರೀನ್ ಆಗಬೇಕು ಅಂತಕ್ಕಂಥದ್ದು ಉದ್ದೇಶ ಇತ್ತು ಸುಮಾರು ಎಲ್ ಇ ಡಿ ಸ್ಕ್ರೀನ್ಗೆ ದೊಡ್ಡ ಪ್ರಮಾಣದಲ್ಲಿ ಹಾಕಿದಾಗ ನಲವತ್ತು ನಲವತ್ತೈದು ಲಕ್ಷ ಆಗ್ತಿತ್ತು ಆದರೆ ನೀವು ನೋಡ್ತಾ ಇದ್ದೀರಾ ಎಲ್ ಇ ಡಿ ಭಾಳಷ್ಟು ತಂತ್ರಜ್ಞಾನ ಭಾಳಷ್ಟು ಬೇಗ ವೇಗವಾಗಿ ಬದಲಾಗ್ತಾ ಇತ್ತು ನಾವು ಅಷ್ಟು ಲಕ್ಷಗಳು ಖರ್ಚು ಮಾಡಿ ಹಾಕುವಂಥದ್ದು ಎಷ್ಟು ಸರಿ ಅಂತ ಸುಮಾರು ಚರ್ಚೆ ಮಾಡಿ ಕಡೆಗೆ ಪ್ರೊಜೆಕ್ಷನ್ ಸಿಸ್ಟಮ್ ಅಂತೇಳಿ ಅದು ಅವರು ಟೂ ಕೆ ಮಾಡಿದ್ರು ನಾನು ಫೋರ್ ಕೆ ಅಂತ ಹೇಳಿದ್ದೀನಿ ಏನಾಗುತ್ತೆ ಈಗ ಮತ್ತೆ ಅಷ್ಟು ಪೂರ್ತಿ ಅಗ್ಳ ಮಾಡಲಿಕ್ಕೆ ಆ ಪ್ರೊಜೆಕ್ಟ್ರು ಮತ್ತೆ ಹೊರಗೆ ಬರಬೇಕಾಗತ್ತೆ ಈಗ ಏನು ಥ್ರೋ ಡಿಸ್ಟೆನ್ಸ್ ಇರುತ್ತಲ್ಲ ಒಂದು ಆ್ಯಂಗಲ್ ಅದು ವೈಡ್ ಆ್ಯಂಗಲ್ ಮತ್ತೊಂದು ಇರ್ತದೆ ಸೊ ಅದಕ್ಕೆ ಅವರು ಎಷ್ಟು ಸೂಕ್ತ ಅಂಥೇಳಿ ಮಾಡಿದ್ದಾರೆ ಈಗ ನಾವು ಇನ್ನು ಬೇರೆ ಇನ್ನು ಜಾಸ್ತಿ ಮಾಡೋದಕ್ಕಾಗೋದಿಲ್ಲ ಬಹುಶಃ ಯೋಚನೆ ಮಾಡೋಣ ಮುಂದೆ ಏನಾದರೂ ಸೈಡಲ್ಲಿ ಏನಾದರೂ ಚಿಕ್ಕ ಪ್ರೊಜೆಕ್ಟ್ಗಳು ಹಾಕೋಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದು ಒಂದು ಪಾಸಿಬಿಲಿಟಿ ಚೆಕ್ ಮಾಡ್ಬೋದು ಅದನ್ನ ನೋಡೋಣ ಅದು ಹೇಳಿ ಹೇಳೋಣ ಯಾಕಂದ್ರೆ ಬಹಳಷ್ಟು ಕಡೆ ಟ್ವಿನ್ ಪ್ರೊಜೆಕ್ಟ್ಸ್ ಹಾಕ್ತಾರೆ ಡಬಲ್ ಪ್ರೊಜೆಕ್ಟ್ ಆಗ್ತಾರೆ ಈ ಥರ ಇದೆ ನೋಡೋಣ ಅದನ್ನ ಯಾವ ರೀತಿ ಆ ಸಮಸ್ಯೆನ ಅದಕ್ಕೇನಾದ್ರು ಪರಿಹಾರ ಕಂಡುಕೊಳ್ಲಿಕ್ಕೆ ಆಗತ್ತ ಅನ್ನೋದನ್ನ ನೋಡೋಣ